ಚಾನಲ್. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸಂಡೇಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡೋದು ಕೆಲಸ. ಇವಾಗ ಬಂದು ಟೈಮ್ 12 ಗಂಟೆ ಆಗೈತಿ. ಸೊ ಇವಾಗ ಎಲ್ಲಿ ಹೊಂಟೇವಿ ಅಂತಂದ್ರೆ ಅಲ್ಲಿ ಹೋಗಿ ತೋರಿಸ್ತೀನಿ ಫ್ರೆಂಡ್ಸ್, ಎಲ್ಲಿ ಹೊಂಟೇವಿ ಅಂತ. ಇವಾಗ ರೆಡಿ ಆಗೀವಿ. ಹೋಗೋ ಹೊತ್ನ್ಯಾಗ ಎಲ್ಲಿ ಏನು ಇರ್ತ ಅಂತ ತೋರಿಸ್ತಾ. ಇನ್ನೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಏನು?
ಏನು?
ಸೊ ಇಲ್ಲಿ ಹಂಗನ ನಾವು ಎಲ್ಲಿ ಹೊಂಟೇವಿ ಅಂತಂದ್ರೆ ನಮ್ದು ಜಾಗ ಐತಲ್ಲ ಫ್ರೆಂಡ್ಸ್, ಅದು ನೋಡಕ್ಕೆ ಹೊಂಟೇವಿ. ನೋಡಿ, ಸ್ವಲ್ಪ ಕೊಲ್ಹಾಪುರ್ಲಿಂತ್ರ ದೂರ ಆಗುತ್ತೆ ಫ್ರೆಂಡ್ಸ್. ಇಲ್ಲಾಂದ್ರೆ ಒಂದು ಅರ್ಧ ತಾಸು ಆಗುತ್ತೆ ನಮ್ದು ಕೊಲ್ಹಾಪುರ್ಲಿಂತ್ರ ನಾವು ಊರಿಗೆ ಹೋಗ್ಬೇಕಂದ್ರೆ, ನಮ್ಮ ಪ್ಲೇಸಿಗೆ ಹೋಗ್ಬೇಕಂದ್ರೆ. ಫುಲ್ ಎಲ್ಲ ಇಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ಏರ್ಪೋರ್ಟ್ ಫ್ರೆಂಡ್ಸ್. ಇದೆಲ್ಲ ಏರ್ಪೋರ್ಟ್ ಬ್ಯಾಕ್ ಸೈಡ್ ಇದು. ಎಲ್ಲ ರೋಡ್ದೆಲ್ಲ ಆಗೈತಿ. ಸ್ವಲ್ಪ ಓಡಾಟ, ಜನದ ಓಡಾಟ ಒಂಚೂರು ಕಡಿಮೆ ಐತಿ ಇಷ್ಟೇ. ಎಲ್ಲನೂ ಓಕೆ ಐತಿ. ಹಾಗಾಗಿ ಇಲ್ಲೊಂದು ಗುಡಿ ಹತ್ತೈತಿ ಫ್ರೆಂಡ್ಸ್. ಇನ್ನೂ ಮುಂದೆ ಹೋಗಬೇಕು ನಾವು. ಇವತ್ತೊಂದು ಸ್ವಲ್ಪ ನೋಡ್ತಾ ಇರ್ಬೋದು, ತಂಪು ವಾತಾವರಣ ಇತ್ತು. ಸೊ ಹಾಗಾಗಿ ಹೋಗಾಕತ್ತೀವಿ. ಮಳೆ ಅದು ಏನಿರಲಿಲ್ಲ. ಇಲ್ಲಿ ನೋಡಿ, ಕೂದಲು ಹೇರ್ಸ್, ಬೈಕ್ ಮೇಲೆ ಹೇರ್ಸ್ ಬಿಟ್ಕೊಂಬಂದ್ರೆ ಈ ಥರ ಅವತಾರ. ನಾವು ಎಷ್ಟೇ ರೆಡಿ ಆಗಿದ್ರು ಮತ್ತು ಯಥಾಸ್ಥಿತಿಗೆ ಬರುತ್ತೆ. ಹಾಗೆ ಹೋಗಾಕತ್ತೀವಿ. ಮೋಡ ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ಕಾಣಕತ್ತೈತಿ ಇವತ್ತು. ಈ ಕಡೆ ಇದೆಲ್ಲ ಎಣ್ಣೆ ಪ್ಲಾಟ್ ಫ್ರೆಂಡ್ಸ್. ಈ ಕಡೆಲ್ಲ ಇದು ಹೈ ಲೆವೆಲ್. ಅವು ಎಣ್ಣೆ ಒಳಗೆ ಎರಡು ಥರ ಎಣ್ಣೆ ಇರ್ತಾವಂತ. ಸೊ ಇದು ಫುಲ್ ಹೈ ಲೆವೆಲ್ ಫ್ರೆಂಡ್ಸ್. ನಾವು ತೊಗೊಂಡಿದ್ದು ಅಷ್ಟೊಂದು ಹೈ ಲೆವೆಲ್ ಅಲ್ಲ, ಸ್ವಲ್ಪ ಓಕೆ ಓಕೆ ಅನ್ನೋದು. ನೋಡಿ, ಇದೆಲ್ಲ ಹೊಲಾನೇ ಪ್ಲಾಟ್ನ ಮಾಡ್ಯಾರ. ಬರ್ರಿ, ನಮ್ದು ಪ್ಲಾಟ್ ಸಮೀಪ ಅಂತೂ ತೋರಿಸ್ತೀನಿ ಹೆಂಗೆ ಏನು ಅಂತ. ವಾತಾವರಣ ಮಾತ್ರ ಭಾರಿ ಅಂದ್ರೆ ಭಾರಿ ಇತ್ತು ಫ್ರೆಂಡ್ಸ್. ಏನೋ ಗೊತ್ತಿಲ್ಲ ನನಗೆ, ಈ ಥರ ವಾತಾವರಣ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಈ ಕಡೆಲ್ಲ ನೀರಾವರಿ ಎಲ್ಲ, ನೀರಾವರಿನೇ ಅಂತ, ಬಟ್ ಅಲ್ಲೆಲ್ಲ ಇವಾಗ ಪ್ಲಾಟ್ ಆಗ್ಯಾವು, ಏರ್ಪೋರ್ಟ್ ಆಗೈತಿ. ಸೊ ಹಾಗಾಗಿ ಇವಾಗ ನೋಡಿ, ಇಲ್ಲಿ ತನಕ ಇಷ್ಟೇ ರೋಡ್ ಮಾಡ್ಯಾರ, ಮುಂದೆ ರೋಡ್ ಇಲ್ಲ. ಹಂಗನ ಮುಂದೆ ಬಂದ್ವಿ. ಬಿಸ್ಲಿಗೆ ಅದು ಕ್ಯಾಮ್ರಾ ಬ್ಲರ್ ಆಯಿತು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇಲ್ಲೊಂದು ಗುಡಿ ಹತ್ತತ್ತ, ಬಾಳುಮಾಮನ ಗುಡಿ ಅಂತ. ಸೊ ಹಾಗಾಗಿ ಇದೇ ಪ್ಲಾಟ್, ಇದೇ ಇದು ಇಲ್ಲೇ ಬರುತ್ತೆ ನಮ್ಮದು. ಅದು ಮನೆ ಕಟ್ಸಿದ್ರು ಚಂದ ಇತ್ತು. ಹಾಗಾಗಿ ನಾವು ಆ ಥರ ಕಟ್ಟಿಸ್ಬೇಕನ್ನೋ ಪ್ಲ್ಯಾನ್ ಐತಿ ಫ್ರೆಂಡ್ಸ್, ಚರ ಕಲ್ಲೊಳಗೆ ಕಟ್ಟಿಸ್ಬೇಕು ಅನ್ನೋದು. ಸೊ ನೋಡ್ತಾ ಇರೋದು, ಬಂದ್ವಿ ನಾವು.
ಅವಾಗೆಲ್ಲ ಮನೆ ಇರಲಿಲ್ಲ ಫ್ರೆಂಡ್ಸ್, ಭಯ ಬರ್ತಿತ್ತು ಬರಾಕ. ಇವಾಗೆಲ್ಲ ಅಲ್ಲಿಗೊಂದು ಇಲ್ಲಿಗೊಂದು ಮನೆ ಸ್ಟಾರ್ಟ್ ಆಗಕತ್ತಾವು. ನೋಡಿ, ಇಲ್ಲೆಲ್ಲ ಬಿಲ್ಡಿಂಗ್ಸ್ ಕನ್ಸ್ಟ್ರಕ್ಷನ್ಸ್ ಸ್ಟಾರ್ಟ್ ಆಗ್ಯಾವು. ಹಾಗೇ ನಾವು ಕೂಡ ಇನ್ನು ಏನಾಗುತ್ತೋ ಗೊತ್ತಿಲ್ಲ, ಕಟ್ಸಂಗಿಲ್ಲ ಫ್ರೆಂಡ್ಸ. ಅನ್ಕ ಇನ್ನೊಂದಿಷ್ಟು ದಿನ ಬಿಡ್ತೇವೆ, ಯಾಕಂದ್ರೆ ಈಗ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಐತಿ. ಸೊ ಹಾಗಾಗಿ ಕಮೆಂಟ್ಸ್ ಅಂತೂ ಸಿಕ್ಕಾಪಟ್ಟೆ ಇದಾವೆ. ಅವೆಲ್ಲ ಸಾಲ್ವ್ ಆದ ಬಳಿಕ ಕಟ್ಟಿಸ್ಬೇಕು ಅನ್ನೋದೈತಿ. ನೋಡಿ ಫ್ರೆಂಡ್ಸ್, ಎಷ್ಟು ಬಿಲ್ಡಿಂಗ್ ಸ್ಟಾರ್ಟ್ ಆಗ್ಯಾವ. ಅವಾಗೆಲ್ಲ ಒಂದು ಬಿಲ್ಡಿಂಗ್ ಇರಲಿಲ್ಲ, ಭಯ ಬರ್ತಿತ್ತು, ಇಲ್ಲಿ ಯಾಕೆ ತೊಗೊಂಡೇವಪ್ಪ ಅನ್ನಿಸ್ತಿತ್ತು. ಸೊ ಇವಾಗ ಓಕೆ, ಇನ್ನೊಂದು ಚೂರು ನಾವು ಹೋದ ಕಡೆ ಇನ್ನೂ ಒಂದು ಮನೆ ಆಗಿಲ್ಲ. ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರ್ ಇಷ್ಟು ಡಿಸ್ಟೆನ್ಸ್ ಐತೆ. ಅರ್ಧ ಕಿಲೋಮೀಟ್ರಲ್ಲ, ಒಂದು 10 ನಿಮಿಷದೊಳಗೆ. ಇಲ್ಲಿ ನೋಡಿ, ಈ ಸೈಡೆಲ್ಲ ಇಲ್ಲ, ಏನಪ್ಪ ಅಂದ್ರೆ ಪ್ಲಾಟ್ಸ್ ಇಲ್ಲ, ಅಲ್ಲೆಲ್ಲ ಮನೆ ಕಟ್ಟಾಕತ್ತಾರ. ಸೊ ಹಾಗಾಗಿ ನಾವು ಇನ್ನು ಮನೆ ಕಟ್ಸಿಲ್ಲ ಗೈಸ್. ಸೊ ಆ ಮನೆ ಇಷ್ಟ ಆಯಿತು, ಪಿಕ್ನ ತೆಗೆದು ಆ ಥರ ಕಟ್ಟಿಸ್ಬೇಕು ಅನ್ನೋ ಒಂದು ಪ್ಲ್ಯಾನ್ ಐತಿ ಅಷ್ಟೇ. ನಾವು ಇಲ್ಲಿ ಬಂದ್ವಿ, ನಮ್ಮ ಪ್ಲಾಟ್ ನೋಡಿಕೊಂಡು ಒಂದು 5 ನಿಮಿಷ ಅಥವಾ 10 ನಿಮಿಷ ಇಷ್ಟ ನಿಂತ್ವಿ ಫ್ರೆಂಡ್ಸ್. ಭಾಳ ತನಕ ನಿಲ್ಲಿಲ್ಲ, ಯಾಕಂತಂದ್ರೆ ಬಿಸಿಲು ಭಾಳ ಆಗಿತ್ತು. ಸೊ ಹಾಗಾಗಿ ಇದೇ ನಮ್ಮ ಪ್ಲಾಟ್ ಫ್ರೆಂಡ್ಸ್. ಇವಾಗ ಏನು ನೋಡಾಕತ್ತಿರಲ್ಲ, ಇದೇ ನಮ್ಮ ಪ್ಲಾಟು. ಸೊ ಹಾಗಾಗಿ ಇದೇ ನೋಡಿ ಫ್ರೆಂಡ್ಸ್ ನಮ್ಮ ಪ್ಲಾಟು. ನೋಡಿಕೊಂಡು ಬಿಸಿಲು ಭಾಳ ಇತ್ತು. ಸೊ ಹಾಗಾಗಿ ಮತ್ತೆ ವಾಪಸ್ ನಾವು ರಿಟರ್ನ್ ಜಲ್ದಿನೇ ಬಂದ್ವಿ, ಯಾಕಂತಂದ್ರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು ಅಲ್ಲಿ. ಯಾಕಂದ್ರೆ ಸ್ವಲ್ಪ ಊರು ಬಿಟ್ಟು ಹೊರಗಾಗಿರುತ್ತೆ, ಅಡವಿ ಟೈಪ್ ಐತಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಬಿಸಿಲು ಆಗಿತ್ತು. ಮತ್ತು ಅದಕ್ಕೆ ವಾಪಸ್ ಬರಾಕತ್ತೀವಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಕಟ್ಟಬೇಕನ್ನೋ ಪ್ಲ್ಯಾನ್ ಐತಿ ಫ್ರೆಂಡ್ಸ್, ಏನೋ ಯಾವಾಗ ಆಗುತ್ತೋ ಏನೋ ಗೊತ್ತಿಲ್ಲ. ಸೊ ಆ ಮನೆ ನೋಡಿ ಕಟ್ಬೇಕು ಅನ್ನಿಸ್ತು. ಸೊ ಹಾಗಾಗಿ ಇದೇನು ಅಷ್ಟೇ ಫ್ರೆಂಡ್ಸ್. ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಬಾಂಡೆ ಅದೆಲ್ಲ ತೊಳೆದು ಸ್ವಲ್ಪ ಚಪಾತಿ ಮತ್ತು ಸಾಂಬಾರನ್ನ ಮಾಡಿದ್ನಿ. ಇದು ಕೊಬ್ಬರಿ ಸಾಂಬಾರು ಮಾಡಿದ್ನಿ ಅನ್ಸುತ್ತೆ ಫ್ರೆಂಡ್ಸ್, ಏನು ಬೇಳೆ ಸಾಂಬಾರು ನಂಗೆ ಅಷ್ಟೊಂದು ನೆನಪಿಲ್ಲ. ಸೊ ಇಲ್ಲಿ ರೈಸ್ಗೆ ಇಟ್ಟೀನಿ ಫ್ರೆಂಡ್ಸ, ಎಲ್ಲನೂ ರೆಡಿ ಆಗೈತಿ. ಗ್ಯಾಸ್ನ ಕ್ಲೀನ್ ಮಾಡಿಕೊಂಡು ಇಟ್ಟೀನಿ. ಹಾಗೇನೆ ನಮ್ಮ ಮನೆಯವರು ಕೆಂಪು ಚಟ್ನಿ ಮಾಡಂತಂದರು. ಸೊ ಹಾಗಾಗಿ ಮೆಣ್ಸಿನ್ಕಾಯಿ ತೊಗೊಂಬಂದಿದ್ರಲ್ಲ ಫ್ರೆಂಡ್ಸ್, ಅವು ಹಣ್ಣಾಗಿದ್ದು. ಸೊ ಅವನು ಕೆಂಪು ಚಟ್ನಿನ ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡು ಕೆಂಪು ಚಟ್ನಿನ ಮಾಡಿದ್ನಿ ಫ್ರೆಂಡ್ಸ್. ಇದೇನು ರೆಸಿಪಿನ ಶೇರ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂತಂದ್ರೆ ಟೈಮ್ ಇರಲಿಲ್ಲ ಫ್ರೆಂಡ್ಸ್. ಬೇಕಂತಂದ್ರೆ ಉತ್ತರ ಕರ್ನಾಟಕ ಕೆಂಪು ಚಟ್ನಿನೂ ನಾನು ಒಂದು ಸಲ ತೋರಿಸ್ತೀನಿ, ಬೇಕಂದ್ರೆ ಕಾಮೆಂಟ್ ಬಾಕ್ಸ್ನ ಕಾಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ ಇತ್ತು. ಭಾಳ ಕಡಿಮೆ ಆಗೈತಿ ಫ್ರೆಂಡ್ಸ, ಏನು ಮಾಡೋಕ್ಕಾಗಲ್ಲ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಮಾಡಕ್ಕೊಂಡಿದ್ದೀನಿ. ಇಲ್ಲಿ ಸಾಂಬಾರು ಕೂಡ ಕುದ್ದೈತಿ. ಸೊ ನೋಡಿ, ಸಾಂಬಾರು ರೆಡಿ ಆಯಿತು. ತೊಗರಿಬೇಳೆ ಸಾಂಬಾರು ಫ್ರೆಂಡ್ಸ್, ಅದು ನನಗೆ ಈಗ ಗೊತ್ತಾಯಿತು. ಸೊ ಚಪಾತಿ, ಸಾಂಬಾರು, ರೈಸು ಮತ್ತೊಂದು ಸ್ವಲ್ಪ ಪಲ್ಯ ಇತ್ತು. ಮಧ್ಯಾಹ್ನ ಕಷೆ ಪಲ್ಯ ಮಾಡಿದ್ನಿ ಫ್ರೆಂಡ್ಸ್. ಯಾವ ಪಲ್ಯ ಅಂತಂದ್ರೆ ಕೆಂಪು ಬೇಳೆ, ಚೆನ್ನಾಗಿ ಬೇಳೆ ಅಂತೀವಿ ನಮ್ಮ ಸೈಡ್, ಆ ಪಲ್ಯ ಇತ್ತು. ಅದು ಸಾಂಬಾರು, ಚಟ್ನಿ, ಚಪಾತಿ ಈ ಥರ ಸಂಜೆ ಅಂದ್ರೆ ನಾ ರಾತ್ರಿ ಊಟ ಈ ಥರ ಮಾಡಿದೆ ಜಬರ್ದಸ್ತ್. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋ ನೆಕ್ಸ್ಟ್ ವ್ಲಾಗ್. ಅಲ್ಲಿವರೆಗೆ take care, bye, love you all, keep supporting, bye bye.